ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Savinenapu. ಇವತ್ತು ನಾವು ಬೆಣ್ಣೆ ಮುರುಕು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕೋ ಹೊಸ ವಿಡಿಯೋ ಎಲ್ಲ ನಿಮಗೆ ಬಂದು ತಲುಪ್ತವೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇವಂತೂ ಬಾಯಲ್ಲೇ ಕರ್ಗೋಗಿರ್ತವೆ, ಅಷ್ಟೊಂದು ರುಚಿಯಾಗಿರ್ತವೆ ಮತ್ತು ಮಾಡೋದು ತುಂಬ ಸುಲಭ. ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಅಗಲನ್ ಪಾತ್ರೆ ತಗೊಂಡು ಅದಕ್ಕೆ ಈ ಬಟ್ಲಲ್ಲಿ ಮೂರು ಬಟ್ಲಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ಈಗ ಅದೇ ಬಟ್ಲಲ್ಲೇ ಒಂದು ಬಟ್ಲಷ್ಟು ಪುಟಾಣಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಅಜ್ವಾಯಿನನ್ನು ಕೈಯಲ್ಲೇ ಈ ಥರ ಉಜ್ಜಿ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ದೊಡ್ಡ ಸ್ಪೂನಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊತಾ ಇದ್ದೀನಿ. ಈ ಬೆಣ್ಣೆ ಮುರುಕಿಗೆ ಖಾರ ಸೇರಿಸಲ್ಲ, ಆದರೂ ಇರಲಿ, ಖಾರ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಒಂದು ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಂಡು ಒಂದು ಬಟ್ಲಷ್ಟು ಬೆಣ್ಣೆನ ಗ್ಯಾಸ್ ಮೇಲೆ ಕರ್ಗಕ್ಕಿಟ್ಟಿದ್ದೆ. ಆ ಬೆಣ್ಣೆ ಕರಗಿದ ಮೇಲೆ ತುಪ್ಪ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಕರಗಿಸ್ಕೊಂಡು ಬಿಸಿದನ್ನೇ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನಲ್ಲಿ ಕಲಿಸ್ಕೊಳ್ಳೋಣ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಮಿಟ್ಟಿಗೆ ಮಾಡಿದರೆ ಈ ಥರ ಉಂಡೆ ಆಗಬೇಕು, ಆವಾಗ ಪರ್ಫೆಕ್ಟಾಗಿ ಹದ ಆಗಿದೆ ಅಂತ. ಈಗ ಇದಕ್ಕೆ ಸುಡೋ ಸುಡೋ ನೀರು ಹಾಕ್ಕೋತಾ ಇದ್ದೀನಿ. ತುಂಬ ಸುಡಬೇಕು ನೀರು, ಅಷ್ಟು ನೀರನ್ನು ಒಂದು ಸ್ಪೂನಲ್ಲಿ ಹಾಕಿ ಸ್ವ ಸ್ವಲ್ಪ ಹಾಕ್ಕೊಂಡು ಸ್ಪೂನಲ್ಲಿ ಕಲಿಸ್ಕೊತಾ ಇದ್ದೀನಿ. ಕೈಯಲ್ಲಿ ಕಲಿಸ್ಕೋಬೇಡಿ, ಕೈ ಸುಟ್ಟೋಗ್ಬಿಡುತ್ತೆ. ಈ ಥರ ಸ್ವ ಸ್ವಲ್ಪ ಸೇರಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನಿಧಾನಕ್ಕೆ ಸ್ವ ಸ್ವಲ್ಪ ಕಲಿಸ್ಕೊಂಡು ನೀರು ಬೇಕಿದ್ದರೆ ಸೇರಿಸ್ಕೊಂಡು ಕಲಿಸ್ಕೋಬೇಕು. ಕೈ ಸುಡ್ತಾ ಇದೆ, ನಿಧಾನಕ್ಕೆ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ಈ ಹದಕ್ಕಿರಬೇಕು ಹಿಟ್ಟು, ಈ ಥರ ಸ್ಮೂತಾಗಿರಬೇಕು. ನೋಡಿ, ಈ ಥರ ಇರಬೇಕು. ಈಗ ಒಂದು ಚಕ್ಲಿ ಒಳ ತಗೊಂಡು ಅದಕ್ಕೆ ಸುತ್ತಲೂ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಸವರ್ಕೊಂಡು ಒಂದು ಸಾರಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೋತಾ ಇದ್ದೀನಿ. ಈ ಗ್ಯಾಸ್ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು.
ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದೇ ಥರ ಡೈರೆಕ್ಟ್ ಎಣ್ಣೆಗೆ ಬಿಟ್ಕೋಬೇಕು. ಮೇಲೆ ಎಣ್ಣೆ ಎಲ್ಲ ಗುಳ್ಳೆ ಎಲ್ಲ ಕಡಿಮೆ ಆಗೋ ತನಕನೂ ಅದನ್ನ ಮುಟ್ಟಕ್ಕೆ ಹೋಗಬಾರ್ದು. ಒಂದು ಎರಡು ನಿಮಿಷ ತಗೊಳುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಈಗ ಸ್ವಲ್ಪ ತಿರುಗಿಸ್ಕೊಂಡು ಮತ್ತೊಂದು ಎರಡು ನಿಮಿಷ ಬೇಯಿಸ್ಕೊಂಬಿಟ್ರೆ ನಮಗೆ ಬಾಯಲ್ಲೇ ಕರಗುವಂಥ ರುಚಿಕರವಾದ ಬೆಣ್ಣೆ ಮುರುಕು ರೆಡಿಯಾಗಿಬಿಡುತ್ತೆ. ಈಗ ಇನ್ನೊಂದು ಸರಿ ಹಾಕ್ಕೋತಾ ಇದ್ದೀನಿ. ಇದೇ ಥರ ಎಲ್ಲ ಹಿಟ್ಟನ್ನು ಮಾಡ್ಕೊಂಬಿಟ್ರೆ ನಮಗೆ ರುಚಿಕರವಾದ ಬೆಣ್ಣೆ ಮುರುಕು ರೆಡಿಯಾಗಿಬಿಡುತ್ತೆ. ತುಂಬ ರುಚಿಯಾಗಿರ್ತವೆ, ಬಾಯಲ್ಲಿಟ್ಟರೆ ಕರಗೋಗ್ಬಿಡ್ತವೆ. ರಾತ್ರಿ ಮಾಡ್ತಿರೋದ್ರಿಂದ ಸ್ವಲ್ಪ ಬೆಳಕು ಕಡಿಮೆ ಇರೋದ್ರಿಂದ ಈ ಥರ ಕಾಣಿಸ್ತಿದೆ. ಆದರೆ ಹತ್ರದಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ, ನೋಡೋಕ್ಕೂ ತುಂಬ ಚೆನ್ನಾಗಿದ್ವು. ಅದು ತಿನ್ನೋಕ್ಕಂತೂ ಅಲ್ಟಿಮೇಟ್ ಆಗಿದ್ವು. ಒಂದು ಸರಿ ಟ್ರೈ ಮಾಡಿ. ಅಂಗಡೀಲಿ ಕೊಂಡ್ಕೊಂಬಂದು ತಿನ್ನೋದ್ರ ಬದಲು ಈ ಥರ ಮನೆಯಲ್ಲೇ ಮಾಡ್ಕೊಂಬಿಟ್ರೆ ಆರಾಮಾಗಿ ಈಸಿಯಾಗೇ ಮಾಡ್ಕೋಬೋದು ಮತ್ತು ರುಚಿನೂ ಇರ್ತವೆ, ಹೈಜಿನಿಕ್ಕಾಗೂ ಮಾಡ್ಕೋಬೋದು. ನೋಡಿ, ಇಲ್ಲಿ ಮುರಿದು ತೋರಿಸ್ತಿದ್ದೀನಿ ಯಾವ ಥರ ಮುರಿತಿದ್ದಾವೆ. ಮುಟ್ಟಿದ್ರೆ ಸಾಕು, ಅದೇ ಥರ ಮುರಿತಿದ್ದಾವೆ. ಹಾಗೆ ಬಾಯಲ್ಲಿಟ್ರೂ ಅದೇ ಥರ ಕರ್ಗೋಗ್ಬಿಡ್ತವೆ. ನೋಡಿದ್ರಲ್ಲ ರುಚಿಕರವಾದ ಬೆಣ್ಣೆ ಮುರುಕು ಹೇಗೆ ಮಾಡೋದಂತ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.